Morningbytesಗೆ ಸ್ವಾಗತ. ಇವತ್ತಿನ ವಿಷಯ ಉಪಕಾರ ಮಾಡಿ ಅದನ್ನು ಮರೆತು ಬಿಡಿ. ಯಾಕಂತ ಹೇಳಿದರೆ, ನಾವು ಬಹಳಷ್ಟು ಜನರಿಗೆ ನಮ್ಮ ನಮ್ಮ ಸಾಧ್ಯತೆಗಳು, ನಮ್ಮ ಅವತ್ತಿನ ಅನುಕೂಲಗಳನ್ನು ನೋಡಿ ಸಹಾಯ, ಸಹಕಾರ, ಉಪಕಾರ ಮಾಡ್ತೀವಿ. ಆದರೆ ಅದನ್ನು ವಾಪಸ್ ಅವರಿಂದನೇ ಪಡಿಬೇಕನ್ನುವಂಥದ್ದನ್ನು ನೀವು ಬಿಟ್ಟು ಬಿಡಬೇಕು. ರಿಟರ್ನ್ಸ್ ಅವರಿಂದ ಬರಲ್ಲ. ಅದಕ್ಕೆ ಹೇಳ್ತಾರೆ, ನೀವು ಉಪಕಾರ ಮಾಡಿ ಅದನ್ನು ಮರೆತು ಬಿಡಿ. ಉಪಕಾರವನ್ನು ಕೃಷ್ಣಾರ್ಪಣ ಅಂತ ಮನಸ್ಸಲ್ಲಿ ಹೇಳ್ಕೋಬೇಕು. ದೇವರು ನಿಮಗೆ ಇನ್ನೊಬ್ಬರಿಂದ ಆ ಉಪಕಾರವನ್ನು ಕೊಡಿಸ್ತಾನೆ. ಇದು ಸತ್ಯ ಕೂಡ, ಇನ್ನೊಂದು ರೀತಿಯಲ್ಲಿ ವೇದಾಂತ ಕೂಡ. ನಾವು ಉಪಕಾರ ಮಾಡಿ ಅವರನ್ನು ಖರೀದಿ ಮಾಡಿದ್ದೀವಿ ಅಂತ ಭಾವನೆ ಒಳಗಡೆ ಇರಬಾರ್ದು. ಅದು ಸೆಂಟಿಮೆಂಟಲ್ ಬ್ಲಾಕ್ಗೆ ಉಪಯೋಗ ಆಗಬಹುದು. ಇವತ್ತು ನಾವು ಭಾಳಷ್ಟು ಜನತೆಗೆ ಅದನ್ನು ಹಣದ ಮೌಲ್ಯದಲ್ಲಿ ನಾನು ಹೇಳ್ತಾ ಇಲ್ಲ, ಸಹಾಯ ಮಾಡ್ತೀನಿ. ಸಹಾಯ ಮಾಡಿದ ನಂತರದಲ್ಲಿ ನಾವು ನಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಬೆಳೆಸ್ಕೊಬಿಡ್ತೀವಿ. ನಾನು ಇವನಿಗೆ ಉಪಕಾರ ಮಾಡಿದ್ದೀನಿ, ಅವನು ಜೀವಮಾನ ಪೂರ್ತಿ ನಮಗೆ ಋಣದಲ್ಲೇ ಇರಬೇಕು, ಮತ್ತೆ ಆ ಋಣದಲ್ಲಿ ಇದೀನಿ ಅನ್ನೋದನ್ನು ಅವನು ಅವಾಗವಾಗ ತೋರ್ಸ್ಕೊಳ್ತಾ ಇರಬೇಕು. ನಾನು ಏನೇ ಮಾಡಿದರೂ ವಿರೋಧ ಮಾಡಬಾರ್ದು, ನನ್ನ ತಪ್ಪುಗಳನ್ನು ಅವನು ಎಣಿಸ್ಬಾರ್ದು, ಯಾಕಂದರೆ ನಾನು ಅವನಿಗೆ ಈ ಹಿಂದೆ ಉಪಕಾರ ಮಾಡಿದ್ದೀನಿ ಅನ್ನುವಂಥ ಭಾವನೆ ಬಹಳಷ್ಟು ಜನ ಸಹಾಯ ಸಹಕಾರ ಮಾಡಿದವರು ಇಟ್ಕೊಳ್ತಾರೆ. ಇದು ನಿಮಗೆ ಸಹಾಯ ಮಾಡಿದವರಿಗೆ ಸಿಗಬೇಕಾದ ಪುಣ್ಯ. ಈ ರೀತಿ ಭಾವನೆ ಇದ್ದರೆ ಕೋತ ಆಗೋದು ಸಹಜ. ಎರಡನೇದು ನೋವಾಗೋದು ಸಹಜ. ಯಾಕಂತ ಹೇಳಿದರೆ ನೀವು ಆ ಭಾವನೆನೇ ನಿಮ್ಮದು ಸರಿಯಲ್ಲ. ನೀವು ಉಪಕಾರ ಮಾಡಿದರೆ ಸರಿ, ಆ ಉಪಕಾರಕ್ಕೆ ದೇವರು ನಿಮಗೆ ಪ್ರತಿಫಲ ಕೊಡ್ತಾನೆ ಅನ್ನುವಂಥ ಸದ್ಭಾವನೆ ನಿಮ್ಮ ಮನಸ್ಸಿನಲ್ಲಿರಲಿ. ಆದರೆ ಉಪಕಾರ ತಗೊಂಡು ನಮ್ಗದನ್ನು ಸದಾ ಋಣಿಯಾಗಿರಬೇಕು, ಅವನು ಅದನ್ನು ವ್ಯಕ್ತಪಡಿಸ್ತಾ ಇರಬೇಕು ಅನ್ನೋದಿದೆಯಲ್ಲ, ಅದು ಮನುಷ್ಯ ಭಾವನೆಗೆ ವಿರುದ್ಧವಾಗಿರುವಂಥ ಒಂದು ಪ್ರತಿಕ್ರಿಯೆ. ಇವತ್ತು ನಾವು ದೇವರು ನಮಗೆ ಮರುವಿನ ಶಕ್ತಿಯನ್ನು ಕೊಟ್ಟಿದ್ದಾರೆ, ಅದು ಒಳ್ಳೆಯದು ಕೂಡ. ಎಲ್ಲದನ್ನೂ ನೆನಪು ಇಟ್ಕೊಂಡಿದ್ರೆ ನಾವು ಮನುಷ್ಯರಾಗಲ್ಲ, ರಾಕ್ಷಸರಾಗಿ. ಹಾಗಾಗಿ ಉಪಕಾರ ತಗೊಂಡವನು ಕೂಡ ಮರೆತು ಬಿಡ್ಬೋದು, ಮರೀಲಿ. ಆದರೆ ನಮ್ಮ ಉಪಕಾರಕ್ಕೆ ನಾವು ಅವನನ್ನು ಖರೀದಿ ಮಾಡಿದ್ದೀವಿ ಅನ್ನೋಂಥ ಭಾವನೆ ಇದೆಯಲ್ಲ, ಅದು ನಾವು ಉಪಕಾರ ಮಾಡಿದವರ ದೊಡ್ಡ ತಪ್ಪಿನ ಭಾವನೆ ಕೂಡ ಹೌದು. ಇನ್ನು ಬಹಳಷ್ಟು ಜನ ಈ ಉಪಕಾರ ಮಾಡಿ ಸೆಂಟಿಮೆಂಟಲ್ ಬ್ಲಾಕ್ ಮೇಲ್ ಮಾಡ್ತಾನೆ ಇರ್ತಾರೆ. ನಾನು ಅವನಿಗೆ ಸಹಾಯ ಮಾಡಿದ್ದೆ, ಬಡ್ಡಿಗೆ ಕೊಟ್ಟಿರ್ತಾನೆ, ಬಡ್ಡಿ ವ್ಯವಹಾರ ಮಾಡೋನು ಬಡ್ಡಿಗೆ ಒಬ್ಬನಿಗೆ ಸಾಲ ಕೊಟ್ಟಿರ್ತಾನೆ. ಆ ಸಂದರ್ಭ ಅವನಿಗೆ ಅನಿವಾರ್ಯ ಇರುತ್ತೆ, ಆದರೆ ಇಲ್ಲಿ ವ್ಯವಹಾರ ಇರುತ್ತೆ. ಇವನು ಅದಕ್ಕೆ ಪ್ರತಿಫಲವಾಗಿ ಬಡ್ಡಿ ಕೊಡ್ತಾನೆ. ಹಾಗಂತ ಅವನು ಜೀವಮಾನ ಪೂರ್ತಿ ಅವನಿಗೆ ಋಣಿಯಾಗಿರ್ಬೇಕಾದಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಬಡ್ಡಿ ಕೊಟ್ಟವರೆಲ್ಲ ಏನು ಆಲೋಚನೆ ಮಾಡ್ತಿರ್ತಾರೆ ಅಂದರೆ, ಅವನ ಹತ್ರ ಸರಿಯಾಗಿ ಬಡ್ಡಿನೂ ತಗೊಂತಾರೆ, ಅವನಿಗೆ ನೋವು ಮಾಡೋಷ್ಟೇ ಬಡ್ಡಿ ತಗೊಂತಾರೆ, ವಾಪಸ್ಸು ತಗೊಂತಾರೆ, ಸತಾಯಿಸ್ತಾರೆ. ಆದರೆ ಅವನು ನನಗೆ ಜೀವಮಾನ ಪೂರ್ತಿ ನನ್ನ ಋಣದಲ್ಲಿರ್ಬೇಕು ಅಂತ ಬಯಸ್ತಾರೆ. ಹಬ್ಬ ಹರಿದಿನದಲ್ಲಿ ಅವನು ಊಟ ಕರಿಬೇಕು, ಇವರಿಗೆ ಅವ್ರ ಮನೆ ಕಾರ್ಯಕ್ರಮಗಳಿಗೆ ಕರಿಬೇಕು, ವೇದಿಕೆಯಲ್ಲಿ ಕೂರಿಸ್ಬೇಕು, ಯಾವುದೇ ಮಾತುಕತೆಯಲ್ಲಿ ಅವನು ಇಟ್ಕೋಬೇಕು. ಈ ರೀತಿಯ ಭಾವನೆ ಬಹಳಷ್ಟು ಬಡ್ಡಿ ಕೊಡೋದ್ರಲ್ಲಿ ನಾವು ನೋಡ್ತೇವೆ. ಇದು ಸರಿನಾ? ಖಂಡಿತ ಸರಿಯಲ್ಲ. ನಮ್ಮ ಋಣದಲ್ಲಿ ಉಪಕಾರ ತಗೊಂಡು ಇರ್ಬೇಕನ್ನೋದಿದೆಯಲ್ಲ, ಅದೇ ನೀವು ಕೂಡ ದೊಡ್ಡ ತಪ್ಪು. ಹಾಗಾಗಿ ಯಾವ ಕಾರಣಕ್ಕೂ ನೀವು ಉಪಕಾರ ಮಾಡ್ತೀರಿ ಅಂತ ಹೇಳಿದರೆ ಉಪಕಾರ ಮಾಡಿ, ಪ್ರತ್ಯುಪಕಾರ ನೀವು ಉಪಕಾರ ಮಾಡಿದವರಿಂದ ನಿರೀಕ್ಷೆ ಮಾಡಬೇಡಿ. ಅದು ನಿರೀಕ್ಷೆ ಮಾಡದೇನೋ ಅದು ಬಂದಾಗ ನಿಮಗೊಂದು ರೀತಿ ಥ್ರಿಲ್ಲು, ಸಂತೋಷ ಸಿಗುತ್ತೆ. ಹಾಗಂತ ಸದಾ ಅವರಿಂದ ಪ್ರತ್ಯುಪಕಾರ ಋಣ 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 ಭಾರವನ್ನು ನಿರೀಕ್ಷೆ ಮಾಡಬಾರ್ದು ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳ್ತೀನಿ. ನಮಸ್ಕಾರ.